ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀರಾಮನ ದರ್ಶನ ಪಡೆಯಲು ಕಲಬುರಗಿ ಜಿಲ್ಲೆಯಿಂದ ಅಯೋಧ್ಯೆಯ ವಿಶೇಷ ರೈಲು ಆಗಮಿಸಿದ್ದು, ಕಲ್ಯಾಣ ಕರ್ನಾಟಕ ಭಾಗದಿಂದ ಸುಮಾರು 3000ಕ್ಕೂ ಹೆಚ್ಚು ಭಕ್ತರು ಬಹಳ ಉತ್ಸುಕದಿಂದ ಶ್ರೀರಾಮನ ದರ್ಶನ ಪಡೆಯಲು ತೆರಳಿದ್ರು. ಮಾನ್ಯ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಕುಮಾರ್ ಅವರು ಸೋಮವಾರ ವಿಶೇಷ ರೈಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಅಯೋಧ್ಯೆಗೆ ಹೋಗಲು ಚಾಲನೆಯನ್ನ ನೀಡಿದರು. ಹಾಗೆ ಎಲ್ಲ ಭಕ್ತರು ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಬಿಜಿ ಪಾಟೀಲ್, ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಬಸವರಾಜ್ ಮೋತಿಮೂಡ, ಮಾಜಿ ಶಾಸಕರು ದತ್ತಾತ್ರೇಯ ಪಾಟೀಲ್, ಪಾಲಿಕೆಯ ಮೇಯರ್ ವಿಶಾಲ್ ದರ್ಗಿ, ನಗರ ಘಟಕದ ಅಧ್ಯಕ್ಷರು ಚಂದು ಪಾಟೀಲ್ ಹಾಗೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ Vittal MA Pujari, news 26 Kannada, Kalaburagi.
ಇರ್ತಾರೆ. ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು. ದಯವಿಟ್ಟು ಯಾರೋ
ಮೇಲೆ ನಮ್ಮ ಹಿಂದೆ ಎಲ್ಲ ನಮ್ಮಲ್ಲಿ ಎಲ್ಲ ಪರ್ಮನೆಂಟ್ ಆಗಿರ್ಲಿ, ಒಂದು ನೆನಪಿರ್ತೈತೆ. ಆ ದೃಷ್ಟಿಯಿಂದ ನಾನು ನಿಮ್ಮೆಲ್ಲರಿಗೂ ಶುಭ ಕೋರ್ತೀನಿ. ದೇವರಿದ್ದಾನೆ, ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ. ವಿಶೇಷ ಟ್ರೈನನ್ನ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ದೇವರ ದರ್ಶನ ಪ್ರತಿಯೊಬ್ಬರಿಗೂ ಆಗುತ್ತೆ, ಪ್ರತಿಯೊಬ್ಬರು ದೇವರ ದರ್ಶನ ಆಗುತ್ತೆ. 1 ಅಥವಾ 2 ಗಂಟೆಯಲ್ಲಿ ನೀವು ದರ್ಶನ ಮಾಡಿ ವಾಪಸ್ ಬರ್ಬೋದು. ಆ ತರ ಸಿಸ್ಟಮ್ ಅನ್ನ ಮಾಡಿದ್ದಾರೆ. ನೀವು ದಿನಗಟ್ಟಲೆ ನಿಂತ್ಕೊಳ್ಳಂಗಿಲ್ಲ, 1-2 ಗಂಟೆಯಲ್ಲಿ ನಿಮ್ ದರ್ಶನ ಮಾಡಿ ನೀವು ಆಚೆ ಬರ್ಬೋದು. ಅಷ್ಟು ವ್ಯವಸ್ಥೆಯನ್ನ ಇದೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಎಲ್ಲರೂ ಪ್ರತಿಯೊಬ್ಬರು ತಮ್ಮ ಆಸನಗಳಿಗೆ ಹೋಗ್ಬೋದು. ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
ಸಾಧ್ಯವಿಲ್ಲ. ಈ ದೇಶದ ಅಸ್ಮಿತೆ, ಇಲ್ಲಿನ ಮಣ್ಣಿನ ಸಂಸ್ಕಾರ, ಪರಂಪರೆ ಇವುಗಳನ್ನು ಕೂಡ ಬೆಳೆಸಬೇಕು. ಜಗತ್ತಿಗೆ ಮತ್ತೆ ಭಾರತ ಅಂದ್ರೆ ವಿಶ್ವಗುರು ಅನ್ನೋ ಪರಿಕಲ್ಪನೆಯನ್ನು ತಂದ್ಕೊಡ್ಬೇಕಂತ ಹೋರಾಡ್ತಾ ಇದ್ರ. ಅದಕ್ಕೆ ನಾವೆಲ್ಲ ಎಲ್ಲ ದೇಶವಾಸಿಗಳು ಅವ್ರ ಜೊತೆ ಇದ್ದೀವಿ ಅನ್ನೋ ಮೂಲಕ ಮತ್ತೊಮ್ಮೆ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ ಸರ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತುಂಬಾ ಖುಷಿ ಆಗ್ತಾ ಇದೆ ಅಯೋಧ್ಯೆಗೆ ಬರ್ತೀವಿ. ಮೊದಲನೇ ಸರಿ ಪ್ರತಿಷ್ಠಾಪನೆ ಆದ ಕೂಡಲೇ ಫಸ್ಟ್ ನಮ್ಗೆ ದರ್ಶನ ಸಿಗ್ತದ ಅಂದ್ರೆ ನಮ್ದೇ ಭಾಗ್ಯ ಅಂತ ತಿಳ್ಕೊಬೇಕು. ಇಷ್ಟು ತುಂಬಾ ಖುಷಿಯಾಗಿದ್ದೀವಿ ಎಲ್ಲರೂ.
ಯಾವ ಊರ್ಲಿಂದ ಬರ್ತಾ ಇದ್ದೀರಿ ಮೇಡಮ್?
ನಾವು ಚಿತ್ತಾಪುರ್ ಮಂಡಲ್ನಿಂದ ಬರ್ತಾ ಇದ್ದೀವಿ.
ಸರ್ ತಾವು?
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ತಾವು ಅಯೋಧ್ಯೆಗೆ ನಡೆದಿರಿ, ನಿಮಗೆ ಖುಷಿ ಆಗ್ತಾ ಇದೆ ಏನ್ ಇಲ್ಲೋ?
ಸರ್, ನಾವು ಅಯೋಧ್ಯೆ ಹೊಂಟೀವಿ ಅಂದ್ರೆ
ಏನ್ ಯಾರ್ದೋ ಒತ್ತಡದಿಂದ ಹೋಗ್ತಾ ಇದ್ದೀರಿ?
ನಾವು ಅಯೋಧ್ಯೆ ಹೊಂಟೀವಿ ಅಂದ್ರೆ ತುಂಬಾ ಖುಷಿ ಅನ್ರಿ. ಖುಷಿ ಭಾಳ ಆಗಿಬಿಟ್ಟಿದೆ, ಹೆಚ್ಚು ಖುಷಿ ಆಗಿದೆ. ಆ ಖುಷಿಗೆ ನಾವು ಏನು ಹೇಳಪ್ಲಿಲ್ಲ, ಅಷ್ಟು ಖುಷಿ ಆಗಿದೆ. ನಮ್ಮ ಜೀವನದ ನೋಡ್ತಾ ಇದೀವಿ ನಾವು ಅಯೋಧ್ಯೆ ಹೋಗ್ಬೇಕಂತ.
ಕನಸು ಕಂಡಿದ್ ಪೂರ್ತಿ ಆಗಿದೆ.
ನಾವು ಸುಮಾರು 1992ರಿಂದ ಬಿಜೆಪಿ ಕಾರ್ಯಕರ್ತರಿ. ಭಾಳ ಅಭಿಮಾನದಿಂದ ಹೇಳ್ಬೋದು, ಭಾಳ ಖುಷಿ ಆಗ್ತಾ ಇದೆ, ಹೆಚ್ಚಿನ ಖುಷಿ ಆಗ್ತಾ ಇದೆ.
ಈಗೇನ್ ಬಿಜೆಪಿ ಕಾರ್ಯಕರ್ತ ಇದ್ದೀನ ಅಂತೇಳಿ ಬಿಜೆಪಿ ಸಲುವಾಗಿ ಹೋಗ್ತಾ ಇದ್ದೀರಾ, ಏನ್ ರಾಮನ್ ಸಲುವಾಗಿ ಹೋಗ್ತಾ ಇದ್ದೀರಾ?
ಈ ಸದ್ಯ ನಾವು ರಾಮನ ಸಲ ಹೋಗ್ತಾ ಇದೀವಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.